Hello everyone, welcome back to my daily cooking vlogs. ಎಲ್ಲರಿಗೂ ಸ್ವರ್ಣ ಗೌರಿ ವ್ರತದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಮನೆಯಲ್ಲೂ ಹಬ್ಬ ಹೇಗೆ ಆಚರಿಸಿದ್ರಿ? ನಮ್ಮನೆಯಲ್ಲಿ ಗೌರಿ ಗಣೇಶ ಅಂದರೆ ಕೂರಿಸೋ ಅಂಥ ಪದ್ಧತಿ ಇಲ್ಲ. ಸೊ ಹಾಗಾಗಿ ಸಿಂಪಲ್ ದೇವ್ರ ಮನೆ ಪೂಜೆ ಮಾಡಿದಷ್ಟೇ. ಹಾಗೆಯೇ ಮಧ್ಯಾಹ್ನಕ್ಕೆ ಊಟದ ಜೊತೆಗೆ ಏನಾದರೂ ಒಂದು ಸ್ನ್ಯಾಕ್ ರೆಸಿಪಿನ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಒಂದಿನದ ಅಂದರೆ ಮಧ್ಯಾಹ್ನದ ಊಟಕ್ಕೆ ಮಾತ್ರನೇ ಅಲ್ಲ, ಒಂದು ಸ್ವಲ್ಪ store ಮಾಡಿನೂ ಸಹ ಇಟ್ಕೋಬೋದು. ಆ ರೀತಿ ಏನಾದರೂ ಸ್ಕೂಲ್ಗೇನು ಸಹ ಸ್ನ್ಯಾಕ್ಸ್ ರೀತಿಯಲ್ಲಿ ಒಂದೊಂದು ದಿನ ಕೊಟ್ಟು ಕಳಿಸ್ಬೋದು ಅಂತ ಅಂದ್ಬಿಟ್ಟು ಇವತ್ತು ಮದ್ದೂರು ವಡೆಗೆ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಮದ್ದೂರು ವಡೆ ತುಂಬಾ ಕ್ರಿಸ್ಪಿಯಾಗಿ ಮಾಡಿದ್ರೆ ಒಂದು ವಾರ 15 ದಿನಗಳ ತನಕ store ಮಾಡಿ ಇಟ್ಕೋಬೋದು, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಸೊ ಮದ್ದೂರು ವಡೆ ಮಾಡೋದೂ ಅಷ್ಟೇ ತುಂಬಾ ಸುಲಭ. ನಾನಿಲ್ಲಿ 1 ಇಂಚ್ ಆಗೋಷ್ಟು ಶುಂಠಿನ ತುರಿದು ಒಂದು ಬೌಲ್ನಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೇ ಇವಾಗ ಒಂದು 3 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಹಣ್ಣಾಗಿತ್ತು ಇದು, ಅದನ್ನು ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಹಾಗೆಯೇ ಮದ್ದೂರು ವಡೆಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಆ ಈರುಳ್ಳಿ ಸೀದೋಗಿರುತ್ತೆ ನೋಡಿ, ಅದ್ರ ಟೇಸ್ಟ್ ಅಂತೂ ನನಗೆ ತುಂಬಾ ಇಷ್ಟ ಮದ್ದೂರು ವಡೆಯಲ್ಲಿ. ಎಣ್ಣೆನಲ್ಲೂ ಅಷ್ಟೇ, ಒಂದೊಂದು ಮದ್ದೂರು ವಡೆ ಬೇಯಿಸ್ಬೇಕಾದ್ರೆ ಈರುಳ್ಳಿ ಎಲ್ಲ ಸಪ್ರೇಟ್ ಆಗಿಬಿಟ್ಟಿರುತ್ತೆ ಒಂದೊಂದು. ಬಟ್ ಆ ಈರುಳ್ಳಿ ತಿನ್ನೋದಕ್ಕೇ ಸಖತ್ ಟೇಸ್ಟಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಾನು ಹಾಕ್ತಾಯಿದ್ದೀನಿ. ಅಂದರೆ 3 ಮೀಡಿಯಮ್ ಸೈಜ್ ಈರುಳ್ಳಿ ಸ್ಲೈಸ್ ಮಾಡಿ, ಸ್ವಲ್ಪ ದಪ್ಪ ದಪ್ಪಕ್ಕೆ ಸ್ಲೈಸ್ ಮಾಡಿ, ತುಂಬ ಸಣ್ಣದಾಗಿ ಹಾಕೋದು ಬೇಡ. ಹಾಗೆಯೇ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಕಾಯಿ ಬೀಜನ ಹುರಿದು ಈ ರೀತಿ ಮಿಕ್ಸರ್ ಜಾರ್ನಲ್ಲಿ ಜಸ್ಟ್ ಪೌಡರ್ ಮಾಡಿ ಹಾಕ್ಕೊತಾ ಇದ್ದೀನಿ ಕೋರ್ಸಾಗಿ. ಒಂದು 3 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಸಹ ಹುರಿದು ಹಾಕೋತಾ ಇದ್ದೀನಿ. ಇದನ್ನೇನು ಪೌಡರ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆಯೇ ಬಿಳಿ ಎಳ್ಳನ್ನು ಸೇರಿಸ್ಕೊಳ್ಳಿ. ಇವಿಷ್ಟು ಪದಾರ್ಥನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಆ ಎಳೆಗಳು ಒಂದಕ್ಕೊಂದು ಅಂಟ್ಕೊಂಡಂಗೆ ಇರುತ್ತಲ್ವ, ಅದನ್ನೆಲ್ಲ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೊಳ್ಳೋ ತನಕ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪನ್ನ ನಾನು ಕೊನೆಯಲ್ಲಿ ಹಾಕ್ತೀನಿ, ಮೊದಲೇ ಉಪ್ಪು ಹಾಕ್ಬಿಟ್ರೆ ತುಂಬಾ ನೀರು ನೀರಾದಂಗೆ ಆಗಿಬಿಡುತ್ತೆ. ಹಾಗಾಗಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅರ್ಧ ಕಪ್ ಆಗುವಷ್ಟು ಮೀಡಿಯಮ್ ರವೆನ ಸೇರಿಸಿದ್ದೀನಿ. ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟು, ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಎರಡೂ ಮಿಕ್ಸ್ ಮಾಡಿದ್ದೀನಿ. ಕಂಪ್ಲೀಟಾಗಿ ಅರ್ಧ ಕಪ್ ಮೈದಾ ಹಿಟ್ಟು ಅಥವಾ ಅರ್ಧ ಕಪ್ ಗೋಧಿ ಹಿಟ್ಟು ಹಾಗೂ ಸಹ ಹಾಕ್ಕೋಬೋದು. ಹಾಗೆಯೇ ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಬಿಸಿ ಮಾಡಿನೂ ಎಣ್ಣೆನ ಸೇರಿಸಬೇಕು, ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು. ತುಂಬಾ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ ಆವಾಗ. ನೋಡಿ, 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡಿ ಸೇರಿಸಿದ್ದೀನಿ. ಇವಾಗ ಮೊದಲಿಗೆ ಇವಿಷ್ಟು ಪದಾರ್ಥನ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಹಾಕಿರ್ತೀವಲ್ವ, ಸೊ ಹಾಗಾಗಿ ಸ್ವಲ್ಪ ಸ್ಪೂನಿನ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು.
ಮೊದಲಿಗೇ ನೀರೆಲ್ಲ ಹಾಕಿ ಮಿಕ್ಸ್ ಮಾಡೋ ಅಂಥದ್ದೇನಿಲ್ಲ. ಮೊದಲಿಗೆ ಸ್ವಲ್ಪ ಈರುಳ್ಳಿದ್ರಲ್ಲೇ ನೀರು ಬಿಟ್ಕೊಂಡಿರುತ್ತಲ್ವ, ಅದರಲ್ಲೇ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಸೊ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸಾಫ್ಟಾಗೇ ಕಲಿಸ್ಕೊಳ್ಳಿ. ತುಂಬ ಗಟ್ಟಿ ಉದುರುದ್ರ ಥರ ಕಲಿಸ್ಕೋಬಾರ್ದು, ಯಾಕೆಂದರೆ ರವೆ ಹಾಕಿರೋದ್ರಿಂದ ನಾವಿದು ನೆನೆಸ್ತಾ ನೆನೆಸ್ತಾ ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ. ಮೊದಲೇ ಗಟ್ಟಿ ಕಲಿಸ್ಕೊಬಿಟ್ರೆ ಆಮೇಲೆ ಎಣ್ಣೆಗೆ ಹಾಕ್ತಿದ್ದ ಹಾಗೇ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಮೀಡಿಯಮ್ ಹದದಲ್ಲೇ ಕಲಸಿ ಇಟ್ಕೊಳ್ಳಿ. ಇವಾಗ ಇದನ್ನು ತಟ್ಟಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದಕ್ಕೆ ತಟ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಚಿ ಗ್ರೀಸ್ ಮಾಡಿಡ್ತಾ ಇದ್ದೀನಿ. ಇದನ್ನು ಪೂರಿ ಪ್ರೆಸ್ಸರ್ ಬರುತ್ತೆ ನೋಡಿ, ಪೂರಿ ಪ್ರೆಸ್ಸರು, ರೊಟ್ಟಿ ಮೇಕರ್ ಎಲ್ಲ ಬರುತ್ತೆ ನೋಡಿ ಪ್ರೆಸ್, ಅದರಲ್ಲಾದರೂ ಪ್ರೆಸ್ ಮಾಡಿ ಮಾಡಿ ಒಂದೊಂದಾಗೇ ಮದ್ದೂರು ವಡೆಗಳನ್ನ ಫ್ರೈ ಮಾಡ್ಕೋಬೋದು. ಆದರೆ ನನಗೆ ಸ್ವಲ್ಪ ಕೈಯಲ್ಲೇ ತಟ್ಟಿ ಬಿಡೋದು ಅಭ್ಯಾಸನೂ ಆಗಿದೆ ಆ್ಯಂಡ್ ಇದು ಬೇಗನೂ ಆಗುತ್ತೆ. ಪೂರಿ ಪ್ರೆಸ್ಸರ್ಗಿಂತನೂ ಕೈನಲ್ಲಿ ತಟ್ಟಿ ಬೇಗನೆ ಆಗುತ್ತೆ ಅಂತ ನಾನು ಈ ರೀತಿ ತಟ್ಟಿ ಇಟ್ಕೋತೀನಿ. ಒಂದು ನಿಂಬೆಹಣ್ಣು ಗಾತ್ರ ಆಗೋಷ್ಟು ನಾನು ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಸ್ವಲ್ಪ ದಪ್ಪದಾಗೇ ತಟ್ಕೋಬೇಕು. ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ. ತುಂಬ ದಪ್ಪ ಆದರೆ ಒಳಗಡೆ ಎಲ್ಲ ಸಾಫ್ಟ್ ಸಾಫ್ಟ್ ಇರುತ್ತೆ, ಒಂದು ಎರಡೇ ದಿನಕ್ಕೆ ಮತ್ತೆ ಮೆತ್ತ ಮೆತ್ತಗಾಗ್ಬಿಡುತ್ತೆ ಮದ್ದೂರೊಡೆ ಎಲ್ಲ. ತುಂಬ ತೆಳುವಾಗಿ ಮಾಡಿದ್ರೆ ತುಂಬ ಒಂಥರ ಬೇಗ ಕಪ್ಪಾಗಿಬಿಡುತ್ತೆ ಎಣ್ಣೆಗೆ ಹಾಕ್ತಿದ್ದ ಹಾಗೆ. ಸೊ ಮೀಡಿಯಮ್ ಆಗಿರಲಿ, ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ. ನೋಡಿ ಈ ರೀತಿ ಒಂದು 2 ನಿಮಿಷದಲ್ಲೇ ಒಂದು 5-6 ಈ ರೀತಿ ಮದ್ದೂರೊಡೆಗಳನ್ನ ತಟ್ಟಿ ರೆಡಿ ಮಾಡ್ಕೊಬಿಡ್ಬೋದು. ತುಂಬ ಟೈಮ್ ಹಿಡ್ಸೋದಿಲ್ಲ ಇದು. ಇವಾಗ ತಟ್ಟಿರೋ ಅಂಥ ಮದ್ದೂರೊಡೆಗಳನ್ನ ಮೀಡಿಯಮ್ ಆಗಿ ಕಾದಿರೋ ಅಂಥ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಹಾಕಿದ್ಮೇಲೆ ಅದು ಮೇಲೆ ಬಂದ ನಂತರ ಇನ್ನೊಂದನ್ನು ಹಾಕಿ ಎಲ್ಲ ಒಟ್ಟೊಟ್ಟಿಗೆ ಹಾಕ್ಬಿಟ್ರೆ ಒಂದಕ್ಕೊಂದು ಒಂದಕ್ಕೊಂದು ಅಂಟ್ಕೊಬಿಟ್ಟು ಆವಾಗ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಎಣ್ಣೆಯಲ್ಲಿ ಎಲ್ಲ ಕದಡೋಗುತ್ತೆ, ಆವಾಗ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಹಾರ್ಡ್ ಆಗ್ತಾ ಇದ್ದ ಹಾಗೆ ಒಂದು ಫೋರ್ಕ್ ಸಹಾಯದಿಂದ ಈ ರೀತಿ ಮಗ್ಚ್ ಹಾಕ್ತಾ ಮಗ್ಚ್ ಹಾಕ್ತಾ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡಬೇಕು. ನೋಡಿ ಇಲ್ಲಿ ಬರ್ನರು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ ನಾನು, ತುಂಬ ಹೈಯೂ ಮಾಡಿಲ್ಲ, ತುಂಬ ಲೋ ಫ್ಲೇಮ್ಗೂ ಸಹ ಇಟ್ಟಿಲ್ಲ. ಲೋ ಫ್ಲೇಮಲ್ಲಿ ಇಟ್ಟರೆ ಎಣ್ಣೆ ಹೀರ್ಬಿಡುತ್ತೆ ತುಂಬ ಜಾಸ್ತಿ. ಹಾಗೆಯೇ ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಬಣ್ಣ ಬಂದ್ಬಿಡುತ್ತೆ, ಒಳಗಡೆ ಎಲ್ಲ ಸಾಫ್ಟ್ ಸಾಫ್ಟ್ ಇರುತ್ತೆ. ಆವಾಗ ನೀವು ಜಾಸ್ತಿ ದಿನ ಇಟ್ಟಷ್ಟು ಕ್ರಿಸ್ಪಿಯಾಗಿರಲ್ಲ, ಒಂದಿನ ಮಾತ್ರ ಕ್ರಿಸ್ಪಿಯಾಗಿರುತ್ತೆ, ಎರಡನೇ ದಿನಕ್ಕೆಲ್ಲ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ. ಸೊ ಮೀಡಿಯಮ್ ಫ್ಲೇಮ್ನಲ್ಲೇ ಫುಲ್ ಈ ರೀತಿ ಫ್ರೈ ಮಾಡಿ ತೆಗೆದಿಟ್ಕೊಂಡ್ರೆ ಒಂದು ವಾರ ಇಟ್ಟರೂ ಚೆನ್ನಾಗಿ ಗರ್ಗರಿಯಾಗೇ ಇರುತ್ತೆ. ನೋಡಿ ಈ ಬಣ್ಣ ಬಂದರೆ ಸಾಕು. ತುಂಬ ಡಾರ್ಕ್ ಮಾಡೋಕ್ಕೆ ಹೋದ್ರೂ ಆ ಈರುಳ್ಳಿ ಎಲ್ಲ ಏನು ಹಾಕಿರ್ತೀವಲ್ವ, ಅದು ಸ್ವಲ್ಪ ಕಹಿ ಕಹಿ ಥರ ಬಂದ್ಬಿಡುತ್ತೆ ಟೇಸ್ಟು, ಅವಾಗಷ್ಟು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಇನ್ನೇನು ಆಗ್ತಾಯಿದೆ ಅನ್ನೋವಾಗೇ ತೆಗೆದಿಟ್ಕೊಂಡ್ರೆ ಅದೇ ಬಿಸಿನಲ್ಲಿ ಇನ್ನೊಂದು ಸ್ವಲ್ಪ ಅದು ಬಣ್ಣನೇ ಬರುತ್ತೆ ಚೆನ್ನಾಗಿ. ಸೊ ಆದಷ್ಟು ತುಂಬ ಜಾಸ್ತಿ ಗೋಲ್ಡನ್ ಬ್ರೌನ್ ಬರೋವರೆಗೆಲ್ಲ, ತುಂಬ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ಕೋಬೇಡಿ, ಸ್ವಲ್ಪ ಮೀಡಿಯಮ್ ಆಗೇ ಇರಲಿ ಈ ಹದದಲ್ಲಿ. ಅದರಲ್ಲಿರೋವಂಥ ಎಣ್ಣೆ ಎಲ್ಲ ಸ್ಟ್ರೈನ್ ಆದ ನಂತರ ಒಂದು ಈ ರೀತಿ ಓಪನ್ ಪ್ಯಾನ್ಗೆ ನಾನು ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಅದು ತಣ್ಣಗಾದ ನಂತರ ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಇಡ್ಬೋದು ಅಂತ.
ಒಂದು ಬ್ಯಾಚ್ ಫ್ರೈ ಆಗ್ತಾ ಇದ್ದ ಹಾಗೆ ಇನ್ನೊಂದು ಬ್ಯಾಚ್ಗೆ ಇಲ್ಲಿ ತಟ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬೇಗ ಬೇಗ ಆಗುತ್ತೆ. ಬೇಗ ಆಗಲಿ ಅಂತ ಬಾಣಲಿಗೆ ಹಿಡಿಸೋ ಅಷ್ಟು ಮಾತ್ರನೇ ಹಾಕಿ, ಒಟ್ಟಿಗೆ ಎಲ್ಲನೂ ಹಾಕ್ಬಿಟ್ರೆ ತುಂಬ ಬೇಯೋದೇ ಕಷ್ಟ ಆಗುತ್ತೆ. ಸೊ ನೋಡಿ, ನಾನು ಹೇಳಿದಂಥ ಮೆಷರ್ಮೆಂಟಲ್ಲಿ ಅಂದರೆ ಅರ್ಧ ಕಪ್ ರವೆ, ಅರ್ಧ ಕಪ್ಪು ಮೈದಾ, ಹಾಗೆ ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿನಲ್ಲಿ ಸುಮಾರು ಒಂದು 30ರಿಂದ 35 ಈ ಸೈಜಿಂದು ಮದ್ದೂರು ವಡೆ ಆಗಿದೆ. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ಸಕ್ಕದಾಗಿದೆ. ಸೊ ನೀವೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಇನ್ಯಾವ ರೆಸಿಪಿ ಬೇಕು ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಗಣೇಶ್ ಚತುರ್ಥಿ ಹಬ್ಬದ ವ್ಲಾಗು ಕಂಪ್ಲೀಟಾಗಿ ನಾನು ಹಾಕ್ತೀನಿ, ಖಂಡಿತ ಮಿಸ್ ಮಾಡ್ದೇನೆ ನೋಡಿ. ಸೊ ಇಲ್ಲಿಗೆ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.